ಆಡಳಿತದಲ್ಲಿ ಅವರು ಮಧ್ಯಸ್ಥಿಕೆ ವಹಿಸಬಾರದು.
ಸೂಪರ್ ಸಿಎಂ ತರ ಮಾಡ್ತಿದ್ದಾರೆ.
ನೋಡಿ, ಅವ್ರು ದೊಡ್ಡವರು, ಅವ್ರ ಹಿರೀಕರು, ಸಚಿವರು ಬೇರೆ ಆಗೋರು ಅವರು. ಅವ್ರು ಅವ್ರ ಮಟ್ಟದಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ. ನಾನು ನನ್ನ ಕ್ಷೇತ್ರದ ಬಗ್ಗೆ ನಾನು ಗಮನ ಹರಿಸ್ಬೇಕೇ ಹೊರತು ಯಾರ್ಯಾರು ಏನೇನು ಹೇಳಿದಾರೆ ಅಂತೇಳಿ ನಿಮ್ಗೆಲ್ಲ ಗೊತ್ತು. ಸೊ ಅದನ್ನ ಹೈಕಮಾಂಡ್ ಅವರ ಗಮನಿಸ್ತಾ ಇದ್ದಾರೆ. ಸೂಕ್ತ ಸಮಯದಲ್ಲಿ ಅವರು ಕ್ರಮ ತಗೊಳ್ತಾರೆ ಅನ್ಕೊಂಡಿದ್ದೀನಿ.
ಅಲ್ಲ ಸರ್, ಪಕ್ಷದ ವಿಚಾರದಲ್ಲಿ ಅವರ ಹಸ್ತಕ್ಷೇಪ ಸರಿ, ಆದ್ರೆ ಅಧಿಕಾರದ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡುವಂಥದ್ದು ಎಷ್ಟು ಸರಿ ಸರ್?
ಅಂದ್ರೆ ಸರ್ ಅಧಿಕಾರ
ನೋಡಿ, ಮಾಡಬಾರ್ದು. ಅವ್ರು ದೊಡ್ಡವರು, ಅವ್ರು ತಿಳ್ಕೊಬೇಕು. ಅವ್ರೆಲ್ಲ ಕೂಡ ಅವ್ರ ಸ್ಥಾನ, ಅವ್ರ ಗೌರವ ಅದೆಲ್ಲ ಅರ್ಥಕೊಂಡು ಅವರೆಲ್ಲ ಮಾತಾಡ್ಬೇಕು ಅವ್ರೆಲ್ಲಾನು ಕೂಡ. ನನ್ನನ್ನು ಕೇಳಿದ್ರೆ ನಾನೊಬ್ಬ ಸಣ್ಣ ಒಬ್ಬ ಶಾಸಕ, ಚಿಕ್ಕ ಶಾಸಕ ನಾನು ಅಲ್ವಾ? ನನಗೆ ಆದಂತ ನನಗೆ ಮೊದಲನೇ ಮಾತಾಡಬಾರ್ದು ನೀನು ಅಂದ್ಬಿಟ್ಟು ನನಗೆ ವಾರ್ನ್ ಮಾಡವ್ರೆ.
ಏನು ಮಾತಾಡಬಾರ್ದು ಅಂತ.
ಈ ಮತ್ತೆ ಇನ್ನೊಂದು ನೋಟಿಸ್ ಬಂದದ್ದು, ಎಲ್ಲೋ ಮಾತಾಡಿದಂತೆ ಮತ್ತೆ ಅಂದ್ಬಿಟ್ಟು ಇನ್ನೊಂದು ನೋಟಿಸ್ ಕಳ್ಸಾರ ನನಗೆ.
ಅಲ್ಲ ಸರ್, ಮಾಡೋದು ಸರಿನಾ ಅಂತ ನಿಮ್ಮ ಅಭಿಪ್ರಾಯ ಸರ್ ಶಾಸಕರಾಗಿ?
ನನ್ನ ಮೇಲೆ ನಾನು ಹೇಳಿದ್ನಲ್ಲ, ನಾನು ದೊಡ್ಡವ್ರಿಗೆ ಹೇಳುವಷ್ಟು ನಂಗೆ ಶಕ್ತಿ ಇಲ್ಲ. ಅವ್ರು ದೊಡ್ಡವರು, ಅವ್ರು ತಿಳ್ಕೊಬೇಕು, ತಿಳ್ಕೊಂಡು ಮಾತಾಡಿದ್ರೆ ಸೂಕ್ತ ಅಂತ ನಾನು ಅನ್ಕೊಂಡಿದ್ದೀನಿ.